ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ನ್ಯಾಯ ತರಿಸ್ತಕ್ಕಂಥ ಕೆಲಸ ಅಣ್ಣಾರವರು ಎಚ್ ಡಿ ವೈದ್ಯರು ಮಾಡಿದ್ದಾರೆ. ಒಂದು ಟು ಎ ಗೊಂದಲ ಗೊಂದಲ ಇದೆ. ಹಡಪದ ಅಪ್ಪಣ್ಣ ಅಭಿವೃದ್ಧಿ ನಿಗಮ ಮಂಡಳಿಯಾಗಿದೆ. ನೂರು ಕೋಟಿ ಅನುದಾನವನ್ನು ಕೂಡ ನೀಡಲು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಹಿಂದುಳಿದ ವರ್ಗದಲ್ಲಿ ನಮ್ಮ ಒಳ ಮೀಸಲಾತಿ ನಮ್ಮ ನಮ್ಮ ಸಮಾಜಕ್ಕೆ ಒಂದು ಅವಚ್ಯವಾದ ಪದ ಅದ. ಕಾನೂನಲ್ಲಿ ಕೇಸ್ ದಾಖಲು ಮಾಡಲು ಅವಕಾಶ ಮಾಡಿಕೊಡುವಂಥ ಉಚಿತವಾದ ಚೌರ ಕೆಲಸ, ಸರ್ಕಾರದ ಸೌಲಭ್ಯಗಳು ನಿಮಗೆ ತಮ್ಮ ಮನೆ ಬಾಗಿಲಿಗೆ ತರ್ತಕ್ಕಂಥ ಕೆಲಸ.
ಸರ್, ಈಗ ನಿಮ್ಮ ಏನು ಹೋರಾಟದ ಬದುಕು ಇದೆಯಲ್ಲ, ಇದೇನು ಹಡಪದ ಸಮಾಜಕ್ಕಷ್ಟ ಮೀಸಲಾಯಿತು?
ಅಲ್ಲಿ ಒಂದು ಅನಾಥಾಶ್ರಮ ಅಲ್ಲಿ ವೃದ್ಧಾಶ್ರಮದಲ್ಲಿ ಹೋಗಿ ಅವರಿಗೆ ಉಚಿತವಾದ ಚೌರ ಮುಂಡನ ಕೆಲಸ ಕೂಡ ನನ್ನ ಕೈಯಿಂದ ನಾನು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀನಿ.
ಈರಣ್ಣ ಹಡಪದವ್ರೆ, ಈಗ ಹಿಂದಿನ ಅಧ್ಯಕ್ಷರ ಅವಧಿಯಲ್ಲಿ ಆದಂಥ ಕೆಲಸಗಳು, ಈಗ ನೀವು ಹೊಸ ಹೊಸದಾಗಿ ಆಗಲಿಕ್ಕೆ ಆಕಾಂಕ್ಷಿ ಪಟ್ಟಿಯಲ್ಲಿದ್ದೀರಿ. ಮುಂದಿನ ನಿಮ್ಮ ಗುರಿಗಳೇನು? ಈ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು? ಯಾವ ರೀತಿ ಬದಲಾವಣೆಗಳನ್ನು ಮಾಡಲು ಬಯಸಿದ್ದೀರಿ? ನಿಮ್ಮ ಪ್ಲ್ಯಾನ್ಗಳೇನು? ಅದನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಮೊದಲನೆಯ ರಾಜ್ಯಾಧ್ಯಕ್ಷ, ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಅಣ್ಣಾರ ನರಬೋಳಿ ಅವರು ಮತ್ತು ಕಾರ್ಯಾಧ್ಯಕ್ಷರಾದಂತಹ ನಮ್ಮ ಎಚ್ ಡಿ ವೈದ್ಯರು ಬಾಗಲಕೋಟೆ ಜಿಲ್ಲೆಯವರು. ಈ ಒಂದು ಸಮಾಜ ಬೇರೆ ಅನ್ಯ ಸಮಾಜದ ಜೊತೆ ಇತ್ತು, ನರಳ್ತಾ ಇತ್ತು. ಅದನ್ನು ತಂದು ಬೇರೆ ಸಂಘಟನೆ ಮಾಡಿ ರಾಜ್ಯಾಧ್ಯಕ್ಷರಾಗಿ ಇಡೀ ನಮ್ಮ ಸಮಾಜದ ಒಂದು ಜನರ ನೋವು, ಜ್ವಲಂತ ಸಮಸ್ಯೆಗಳ ಬಗ್ಗೆ ಬಹಳ ಮನಗಂಡು ಇಡೀ ರಾಜ್ಯದಂತ ಕಾಲಿಗೆ ಚಕ್ರ ಕಟ್ಟಿಕೊಂಡು ಬಹಳಷ್ಟು ನಮ್ಮ ಸಮಾಜಕ್ಕೆ, ನಮ್ಮ ಸಮುದಾಯಕ್ಕೆ ನ್ಯಾಯ ತರಿಸ್ತಕ್ಕಂಥ ಕೆಲಸ ಅಣ್ಣಾರವರು ಎಚ್ ಡಿ ವೈದ್ಯರು ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರ ಆಶೀರ್ವಾದ ಯಾರಪ್ಪ ಅಂದರೆ ಲಿಂಗೈಕ್ಯ ಬಸವಪ್ರಿಯಪ್ಪಣ್ಣ ಮಹಾಸ್ವಾಮಿ ಮೊದಲನೇ ಪೀಠಾಧಿಪತಿಗಳು, ಅವರ ಜೊತೆಯಲ್ಲಿ ಅವರ ಆಶೀರ್ವಾದದಲ್ಲಿ ಇವರು ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಕೂಡ ಒಳ್ಳೆಯ ಒಂದು ಕೆಲಸವನ್ನು ಮಾಡಿ ಜನರ ಮೆಚ್ಚುಗೆ ಪಾತ್ರರಾಗಿದ್ದಾರೆ ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೂಡ ತಂದು ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಮೊದಲನೆಯ ಈ ಒಂದು ಹಿಂದಿನ ಸಾಲಿನ ಅಧ್ಯಕ್ಷರಾದಂಥ ನನ್ನ ಸಹೋದರಂತ ಸಿದ್ದು ಮುಂಡಗೋಡು ಅವರು ಕೂಡ ಅವರಿಗೆ ಕೈಲಾದಟ್ಟ ಮಟ್ಟಿಗೆ ಅವರು ಕೂಡ ಜನರ ಸೇವೆಯನ್ನು ಮಾಡಲು ಅವರು ಕೂಡ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಈ ಮುಂದೆ ನಮ್ಮ ಸಮಾಜದ ಜನರಿಗೆ ಮತ್ತು ತಮ್ಮ ಟಿ ವಿ ಮಾಧ್ಯಮದ ವೀಕ್ಷಕರಿಗೆ ಹೇಳಲು ಬಯಸೋದೇನೆಂದರೆ, ನಾನು ಹತ್ತಾರು ಕನಸುಗಳು ಇಟ್ಕೊಂಡು ಈ ಸಮಾಜಕ್ಕೆ ಬಂದೀನಿ. ಸಮಾಜದ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತ ಬಂದೀನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತ ಬಂದೀನಿ. ಹುಟ್ಟೋದು ಸಹಜ, ನಾವು ಬೆಳೆದು ನಿಂತಾಗ ಸಮಾಜದ ಜನಕ್ಕಾಗಿ, ಸಮಾಜಕ್ಕಾಗಿ ಸೇವೆ ಮಾಡ್ಬೇಕಂತ ಕೆಲಸ ಇಟ್ಕೊಂಡು ಈ ಕನಸುಗಳು ಇಟ್ಟುಕೊಳ್ಳದೆ ಮತ್ತು ಯಾವುದೋ ರೀತಿಯ ನಿಸ್ವಾರ್ಥ ಸೇವೆ ಮಾಡಿ ಈ ಒಂದು ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ ಆಗಿ, ನಾನು ಅಭ್ಯರ್ಥಿ ಅಲ್ಲದೆ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ ಹೆಸರಿನಲ್ಲಿ ಒಂದು ಪೆನಲನ್ನು ಮಾಡಿ ನಾನು ನನ್ನ ಎಲ್ಲ ಪದಾಧಿಕಾರಿ ಅಭ್ಯರ್ಥಿಗಳಿಗೆ ಒಂದು ಒಂದು ಪ್ರಣಾಳಿಕೆಯನ್ನು ರೆಡಿ ಮಾಡಿದ್ದೀವಿ. ಆ ಪ್ರಣಾಳಿಕೆ ತಮ್ಮ ಟಿ ವಿ ಮಾಧ್ಯಮದ ಮುಖಾಂತರ ಹೇಳಲು ಇಚ್ಛೆ ಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಒಂದು ಟು ಎ ಗೊಂದಲ ಗೊಂದಲ ಇದೆ ನಮ್ಮ ಸಮಾಜದಲ್ಲಿ, ಹಾವೇರಿಯಲ್ಲಿ, ಬೆಳಗಾವಿ ಈ ಭಾಗದಲ್ಲಿ. ಅದೊಂದು ಗೊಂದಲ ನಾನು ಸರ್ಕಾರ ಜೊತೆ ಮಾತಾಡಿ ಅದು ಕೂಡ ನಾನು ನಿವಾರಣೆಯನ್ನು ಮಾಡುತ್ತೇನೆ. ಅದೇ ರೀತಿಯಾಗಿ ಈಗಾಗಲೇ ತಮಗೆ ಗುರುತಿರುವ ಹಾಗೆ ಹಡಪದ ಅಪ್ಪಣ್ಣ ಅಭಿವೃದ್ಧಿ ನಿಗಮ ಮಂಡಳಿಯಾಗಿದೆ. ಅದಕ್ಕೆ ನಮ್ಮ ಆರ್ಥಿಕವಾಗಿ ನಮ್ಮ ಸಮಾಜ ಜನರು ಸಮುದಾಯ ಮೇಲೆ ಎತ್ತಬೇಕಂದ್ರೆ ನೂರು ಕೋಟಿ ಅನುದಾನವನ್ನು ಕೂಡ ನೀಡಲು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಹಡಪದ ಅಪ್ಪಣ್ಣ ಹಡಪದ ಲಿಂಗಮ್ಮ ತಾಯಿಯವರ ಒಂದು ಸ್ಮಾರಕ ನಿರ್ಮಾಣ ಆಗಲು ಮತ್ತು ಬಸವನ ಬಾಗೇವಾಡಿ ಪ್ರಾಧಿಕಾರ ತೆಗೆದುಕೊಂಡು ಅಭಿವೃದ್ಧಿ ಆಗಲು ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಅದೇ ರೀತಿಯಾಗಿ ಬಸವ ಕಲ್ಯಾಣದ ಹಡಪದಪ್ಪಣ್ಣನ ಗವಿ, ಆ ಗವಿಯನ್ನು ಮತ್ತು ಬಸವ ಕಲ್ಯಾಣ ಪ್ರಾಧಿಕಾರ ತೆಗೆದುಕೊಂಡು ಅಭಿವೃದ್ಧಿ ಮಾಡಲು ನಾನು ಪ್ರಾಮಾಣಿಕ, ನಾನಂತಲ್ಲ ನನ್ನ ಪೆನಲ್ದ ಎಲ್ಲ ಅಭ್ಯರ್ಥಿಗಳು ಒಂದು ಒಂದು ಶ್ರಮವನ್ನು ಪಡ್ತೀವಿ. ಅದೇ ರೀತಿಯಾಗಿ ನಮ್ಮ ಸಮಾಜ ಹಿಂದುಳಿದ ವರ್ಗದಲ್ಲಿ ಒಂದೂರ ಎರಡು ಜಾತಿಗಳು, ಆ ಜಾತಿಗಳಲ್ಲಿ ನಮ್ಮ ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹಿಂದುಳಿದ ವರ್ಗದಲ್ಲಿ ನಮ್ಮ ಒಳ ಮೀಸಲಾತಿ ಕೊಟ್ಟಂತೆ ನಮ್ಮ ಒಂದು ಪ್ರಯತ್ನ ಇದೆ, ಅದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದೇ ರೀತಿಯಾಗಿ ಒಂದು ನಮ್ಮ ಸಮಾಜಕ್ಕೆ ಒಂದು ಅವಾಚ್ಯವಾದ ಪದ ಅದ, ಅರಬ್ಬಿ ಮೂಲದ ಪದ ಅದ. ಆ ಪದಕ್ಕೆ ಅಟ್ರಾಸಿಟಿ ಕಾನೂನಲ್ಲಿ ಕಾನೂನಲ್ಲಿ ಕೇಸ್ ದಾಖಲು ಮಾಡಲು ಅವಕಾಶ ಮಾಡಿಕೊಡುವಂಥ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಇಡೀ ಒಂದು ಗ್ರಾಮಗಳಿಗೆ ಉಚಿತವಾದ ಚೌರ ಕುಟೀರಗಳನ್ನು ನೀಡಲು ಮತ್ತು ನಮ್ಮ ಆರೋಗ್ಯ ವಿಮೆ ನೀಡಲು ಬಹಳಷ್ಟು ಈ ಒಂದು ಪ್ರಣಾಳಿಕೆಯಲ್ಲಿ ತಮಗೆ ಗೊತ್ತಿದೆ. ನಾನು ಈ ಟಿ ವಿ ಮಾಧ್ಯಮದ ಮುಖಾಂತರ ಒಂದು ಡಿಸ್ಪ್ಲೇ ಮಾಡಲು ಹೇಳ್ತೀನಿ. ಆ ಆ ಡಿಸ್ಪ್ಲೇ ಮುಖಾಂತರ ನೋಡ್ಬೋದು ಮತ್ತು ತಮ್ಮ ಮನೆ ಮನೆಗೆ ಕೊರಿಯರ್ ಮುಖಾಂತರ, ಫೋನಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಈಗಾಗಲೇ ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ನನ್ನ ಪ್ರಜ್ಞಾವಂತ ಮತ ಬಾಂಧವರೇ, ನನ್ನ ನನ್ನ ಸಮಾಜದ ಹಿರಿಯ ಜೀವಿಗಳೇ, ಯುವಕರೇ, ಮಹಿಳೆಯರೇ, ದಯವಿಟ್ಟು ಈ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ ಹೆಸರಿನಲ್ಲಿ ನಮ್ಮ ಕಣ ಕಣ್ಣು ತೆರೆಸ್ತಕ್ಕಂಥ ಕತ್ತಲೆಯಿಂದ ನಮಗೆ ಬೆಳಕನ್ನು ನೀಡಿದಂಥ ಸ್ವಾಮೀಜಿ ಹೆಸರಿನಲ್ಲಿ ನಾನು ಪೆನಲ್ ಮಾಡಿದ್ದೀನಿ. ಆ ಪೆನಲ್ಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತಗಳಿಂದ ಆರಿಸಿ ತಂದು ನನಗೆ ನಿಮ್ಮ ಮಗನಾಗಿ ತಮ್ಮ ಮನೆಯ ಒಂದು ಆಳಾಗಿ ಕೆಲಸ ಮಾಡಲು ಒಂದು ಸುವರ್ಣ ಅವಕಾಶ ಕೊಡ್ರಿ. ನಾನು ನಿಮ್ಮ ಎಲ್ಲ ಎಲ್ಲ ಯಾವುದೇ ರೀತಿಯ ಇರಲಿ ನ್ಯಾಯ ಕೊಡ್ತಕ್ಕಂಥ ಕೆಲಸ, ಸರ್ಕಾರದ ಸೌಲಭ್ಯಗಳನ್ನು ನಿಮ್ಮ ತಮ್ಮ ಮನೆ ಬಾಗಿಲಿಗೆ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಈ ನಾನು ಮಾಡ್ತೀನಿ ಅಂತ ಹೇಳಿ ಇವತ್ತಿನ ಅಪ್ಪಣ್ಣನ ಆ ಒಂದು ಪ್ರಮಾಣಿಸಿ ಮತ್ತು ನಿಂಗಮ್ಮ ತಾಯಿಯವರನ್ನು ಪ್ರಮಾಣಿಸಿ, ಬಸವ ಲಿಂಗಕ್ಕೆ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳನ್ನು ಪ್ರಮಾಣಿಸಿ, ಅನ್ನದಾನಿ ಭಾರತೀಯ ಅಪ್ಪಣ್ಣ ಮಹಾಸ್ವಾಮಿಗಳನ್ನು ಪ್ರಮಾಣಿಸಿ ಮತ್ತು ತಮ್ಮೆಲ್ಲರನ್ನು ಪ್ರಮಾಣಿಸಿ ಹೇಳ್ತೇನೆ. ಎಲ್ಲ ರೀತಿಯಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಒಂದು ಅವಕಾಶ ಮಾಡಿ ನನ್ನ ಪೆನಲ್ಗೆ ಕೊಡಿ. ಬರ್ತಕ್ಕಂಥ ದಿನದಲ್ಲಿ ತಮ್ಮ ಸೇವೆ ಮಾಡಲು ನಮಗೆ ಅವಕಾಶ ಮಾಡಿಕೊಡುವಂತೆ ಇವತ್ತಿನ ದಿವಸ ನಾನು ಹೇಳಲು ಬಯಸುತ್ತೇನೆ.
ವೀಕ್ಷಕರೇ, ಕೇಳಿದ್ರಲ್ಲ, ಈರಣ್ಣ ಸಣ್ಣೂರವರು ಇದುವರೆಗೂ ಸಮಾಜದ ಬದುಕಿನಲ್ಲಿ ಹೋರಾಟಗಳನ್ನು ನಮ್ಮ ಸಮಾಜಕ್ಕೆ ಅಂದರೆ ಹಡಪ ಸಮಾಜಕ್ಕೆ ಯಾವ ರೀತಿಯನ್ನು ತಮ್ಮ ಬದುಕನ್ನು ಮುಡುಪಾಗಿಟ್ಟಿದ್ದಾರೆ. ಇಂಥವರಿಗೆ ನಾವು ನಿಜವಾಗಿ ಓಟ್ ಹಾಕಿದ್ದೇ ಆದರೆ ಸಮಾಜದ ನಿರ್ಮಾಣದಲ್ಲಿ ಇವರ ಪಾತ್ರ ಹಿರಿಯದಾಗುತ್ತೆ. ನಮ್ಮ ಸಮಾಜವನ್ನು ಮುಂಚೂಣಿಯಲ್ಲಿ ಒಯ್ಯಲು ನಿಸ್ವಾರ್ಥದಿಂದ ಸೇವೆ ಮಾಡ್ತಾರಂತೆ ಕಟಿಬದ್ಧವಾಗಿ ತಮ್ಮ ಮಾತುಗಳಿಂದ ಇದುವರೆಗೂ ನಮಗೆ ಹೇಳಿದ್ದಾರೆ. ಇಂಥವರಿಗೆ, ವಿದ್ಯಾವಂತರಿಗೆ ನೀವು ಮತದಾನ ಮಾಡಿದ್ದೇ ಆದರೆ ನಮ್ಮ ಸಮಾಜದಲ್ಲಿ ಮುಂಚೂಣಿಯಲ್ಲಿ ಬರಲಿಕ್ಕೆ ಯಾವುದೇ ಡೌಟ್ ಇಲ್ಲ. ಇಂಥವ್ರನ್ನ ಗೆಲ್ಲಿಸಿ ಆರಿಸಿ ಅವರ ಮುಂಗೈ ಹಿಡಿದು ಕೇಳೋಷ್ಟು ತಾಕತ್ತು ನಮ್ಮ ಚಾನಲ್ಗೂ ಇದೆ ಅಂತ ನಾನು ಹೇಳ್ತೀನಿ. ಹಾಗೆ ವಿದ್ಯಾವಂತರಿಗೆ ನೀವು ಪ್ರಾಧಾನ್ಯತೆ ಕೊಟ್ಟಿದ್ದೇ ಆದರೆ ಇಲ್ಲೆಲ್ಲ ನಾಲ್ಕು ಮಂದಿ ಗ್ರಾಜ್ಯುಯೇಟ್, ಡಬಲ್ ಗ್ರಾಜ್ಯುಯೇಟ್ ವಕೀಲರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಎಂಥವ್ರಿಗೆ ಅವಕಾಶ ಮಾಡಿಕೊಡಿ. ವಿದ್ಯಾವಂತರಿಗೆ ಮೊದಲು ಆದ್ಯತೆ ಕೊಡ್ರಿ. ಅವರಿಗೆ ರಾಜಕೀಯದ ಅನುಭವ ಇದೆ, ಸಂಘಟನಾತ್ಮಕ ಅನುಭವ ಇದೆ, ಸಮಾಜದ ಮುಖಿಯಾಗಿ ಕೆಲಸ ಮಾಡಿದಂಥ ಅನುಭವ ಇದೆ, ಮತ್ತು ಜನಸಾಮಾನ್ಯರ ನೋವುಗಳನ್ನು ಉಂಡಿದ್ದಾರೆ, ಅವ್ರಿಗೆ ಗೊತ್ತಿದೆ. ಇಂಥವ್ರಿಗೆ ಅವಕಾಶ ಮಾಡಿ ಕೊಟ್ಟಿದ್ದೇ ಆದರೆ ಸಮಾಜವನ್ನು ಮುಂಚೂಣಿಯಲ್ಲಿ ಸದೃಢ ಸಮಾಜ ನಿರ್ಮಾಣಕ್ಕೆ ಇವರ ಪಾತ್ರ ಹಿರಿದಾಗುತ್ತೆ, ಇವರು ಮಾಡಿದ್ದು ಸಾರ್ಥಕ ಆಗುತ್ತೆ. ನೀವು ವಿದ್ಯಾವಂತರು, ಪ್ರಜ್ಞಾವಂತರಿದ್ರಿ, ಇದನ್ನು ವಿಚಾರ ಮಾಡಿ ಇಂಥವ್ರಿಗೆ ಅವಕಾಶ ಮಾಡಿ ಕೊಟ್ಟಿದ್ದೇ ಆದರೆ ಇವರು ಬದಲಾವಣೆ ತರ್ತಾರೆ, ತಂದೇ ತರ್ತಾರೆ. ಸರ್, ಈಗ ನಿಮ್ಮ ಏನು ಹೋರಾಟದ ಬದುಕು ಐತಲ್ಲ, ಇದೇನು ಹಡಪದ ಸಮಾಜಕ್ಕಷ್ಟ ಮೀಸಲಾಯಿತು, ಇತರೆ ಸಮಾಜ ಅಂದ್ರೆ ಬೇರೆ ಬೇರೆ ಜಾತಿ, ತುಳಿತಕ್ಕೆ ಒಳಗಾದಂಥ ಜಾತಿಗಳ ಬಗ್ಗೆ ತಮ್ಮ ಹೋರಾಟದ ಹಾದಿಗಳು ಅಥವಾ ಅವ್ರಿಗೆ ಏನಾದರೂ ನಿಮ್ಮ ಕೊಡುಗೆ ಏನೈತಿ ನಮ್ಮ ವೀಕ್ಷಕರಿಗೋಸ್ಕರ ಹೇಳಿ ಸರ್.
ನಮಸ್ಕಾರ ಎಲ್ಲ ನನ್ನ ಟೈಮ್ಸ್ ಆಫ್ ಪಬ್ಲಿಕ್ ಟಿವಿಯ ವೀಕ್ಷಕರಿಗೆ ಮತ್ತು ಹಡಪ ಸಮಾಜದ ಬಾಂಧವರಿಗೆ. ನಾನು ಇವತ್ತು ಧರ್ಮನಡಿಗೆ ಸಾಹೇಬರು ಕೇಳಿದ್ರೆ ಏನಪ್ಪ ಅಂದ್ರೆ, ನಮ್ಮ ಸಮಾಜಕ್ಕೆ ನೀವು ನಿಮ್ಮ ಹೋರಾಟ ಮತ್ತು ನಿಮ್ಮ ಸೇವೆ ಮೀಸಲ ಮತ್ತು ಇನ್ನಿತರ ಸಮಾಜಗಳಿಗೆ ನಿಮ್ದು ಏನಾರ ಕೊಡುಗೆ ಇದೆಯಾ ಅಂತ ಕೇಳಿದ್ರು. ಹೌದು ಸರ್, ನಾನು ಈ ನಮ್ಮ ತಮ್ಮ ಟಿ ವಿ ಮಾಧ್ಯಮದ ಮುಖಾಂತರ ವೀಕ್ಷಕರಿಗೆ ತಿಳಿಗೊಳಿಸೋದೆಂದರೆ ಮತ್ತು ಬಾಂಧವರಿಗೆ ತಿಳಿಗೊಳಿಸೋದೆಂದರೆ, ನಾನು ಕಲಬುರಗಿಯಲ್ಲಿ ತಮಗೆ ಗೊತ್ತಿರಬೇಕು ಎಂಥ ದೊಡ್ಡ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಹೆಮ್ಮಾರಿ ಬಂದಿತ್ತು. ಆ ಕೊರೋನಾದಲ್ಲಿ ಆ ಕೊರೋನಾ ಸಂದರ್ಭದಲ್ಲಿ ಎಲ್ಲ ಕರೋನಾ ವಾರಿಯರ್ಸ್ಗಳಿಗೆ ಕರೋನಾ ವಾರಿಯರ್ಸ್ಗಳಿಗೆ ಫುಡ್ ಕಿಟ್ ವಿತರಿಸುವ ಮೂಲಕ ನಿರಂತರವಾಗಿ ಇಪ್ಪತ್ತು ದಿವಸಗಳ ಕಾಲ ನಮ್ದು ಅಲ್ಲೇ ಸಣ್ಣೂರು ಅಂದರೆ ಸಿಟಿ ಹತ್ತಿರ ಒಂದು ಇಪ್ಪತ್ತು ಕಿಲೋಮೀಟರ್ ನಮ್ಮ ಊರು. ಆ ಊರಲ್ಲಿ ಒಂದು ರಾಮಲಿಂಗೇಶ್ವರ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನದ ಒಂದು ಸಮುದಾಯ ಭವನದಲ್ಲಿ ಒಂದು ಫುಡ್ ಕಿಟ್ ರೆಡಿ ಮಾಡಿ ಅಲ್ಲಿಂದ ಆಟೋ ಮುಖಾಂತರ, ಟಮ್ಟಮ್ ಮುಖಾಂತರ ಸಿಟಿಗೆ ಒಯ್ದು ಇಡೀ ಇಪ್ಪತ್ತು ದಿವಸಗಳ ಕಾಲ ನಾನು ಫುಡ್ ಕಿಟ್ ಹಂಚಿದ್ದೇನೆ. ಇಡೀ ಆಸ್ಪತ್ರೆ ರೋಗಿಗಳಿಗಾಗಲಿ, ಆಸ್ಪತ್ರೆ ರೋಗಿಗೆ ಬಂದಂಥ ಅವರ ಸಂಬಂಧಿಕರಿಗಾಗಲಿ ಮತ್ತು ಕೊರೋನಾ ವೈರಸ್ಗಳಿಗೆ, ಮತ್ತು ತಾವೆಲ್ಲ ನೋಡಿರ್ಬೋದು ಕೊರೋನಾದಲ್ಲಿ. ಮತ್ತು ಇನ್ನೊಂದು, ಆ ಒಂದು ಚಳಿಗಾಲದ ಸಂದರ್ಭದಲ್ಲಿ ಚಳಿಗಾಲ ಸಂದರ್ಭದಲ್ಲಿ ಬೆಚ್ಚನೆ ಹೊದಿಕೆ ಅಂದರೆ ಬೀದಿ ಬದಿಯಲ್ಲಿ ಮಲ್ಕೊಂಡಿದ್ದಂತಹ ಒಂದು ನಿರ್ಗತಿಕರಿಗಾಗಲಿ ಮತ್ತು ಮತ್ತು ಅವು ಎಲ್ಲೇ ಒಂದು ಬಸ್ ಸ್ಟ್ಯಾಂಡ್ಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಮಲ್ಕೊಂಡಿರ್ತಾರೆ, ಭಾಳ ಒಂದು ಕೊರೆಯುವ ಚಳಿಯಲ್ಲಿ ಅವರಿಗೆ ಸೊಲಾಪುರದಿಂದ ಬ್ಲ್ಯಾಂಕೆಟನ್ನು ತರಿಸಿ ಅವರಿಗೆ ಬೆಚ್ಚನೆ ಹೊದಿಕೆ ಸತತವಾಗಿ ಮೂರು ವರ್ಷಗಳ ಕಾಲ ನಾನು ಕಂಟಿನ್ಯೂ ಆಗಿ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನೋಡಿರಿ, ಪರಿಸರ ಪರಿಸರ ಅಂತ ಬಾಯಲ್ಲಿ ಹೇಳ್ತಾರೆ ಎಲ್ಲರೂ, ಎಲ್ಲರಿಗೂ ನೆರಳು ಬೇಕು, ಎಲ್ಲರಿಗೂ ಗಿಡದ ನೆರಳು ಬೇಕು, ಗಿಡ ಹಚ್ಚಲಿಕ್ಕೆ ಯಾರೂ ತಯಾರಿಲ್ಲ. ಅದಕ್ಕೋಸ್ಕರ ನಾನು ಒಂದು ನೂರಾರು ಗಿಡಗಳನ್ನು ಶಾಲಾ ಆವರಣಗಳಲ್ಲಿ, ಆಸ್ಪತ್ರೆ ಆವರಣಗಳಲ್ಲಿ ಮತ್ತು ಇದರ ಸಾರ್ವಜನಿಕ ಒಂದು ಇದರಲ್ಲಿ ನಾನು ನೂರಾರು ಸಸಿಗಳನ್ನು ನೆಡುವ ಕಾರ್ಯವನ್ನು ಕೂಡ ಮಾಡಿದ್ದೀನಿ. ಮತ್ತು ಬೇಸಿಗೆ ಶಿಬಿರ ನಮ್ಮ ನೋಡ್ರಿ, ಬೇಸಿಗೆ ಏನಪ್ಪ ಅಂತಂದರೆ ನಮ್ಮ ಕಲಬುರಗಿಯಲ್ಲಿ ಬಿಸಿಲು ಅಂದರೆ ಬಹಳ ನೋಡಿರ್ಬೋದು, ಭಾಳ ಬಿಸಿಲು ಇದರಲ್ಲಿ ಅವರಿಗೆ ಬೀದಿ ಬೀದಿ ವ್ಯಾಪಾರಿಗಳು ಇರ್ತಾರೆ. ಆ ವ್ಯಾಪಾರಿಗಳ ಕೊಡೆ ಕೊಡೆಗಳು ಬಿಸಿಲು ಹತ್ತಲಾರದೆ ಕೊಡೆ ಕೊಡುವ ಮುಖಾಂತರ ನನ್ನ ಸಣ್ಣ ಅಳಿಲ ಸೇವೆಯನ್ನು ನಾನು ಕೂಡ ಮಾಡಿದ್ದೀನಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಮಳೆಗಾಲದಲ್ಲಿ ಮತ್ತು ಬೇಸಿಗೆಯಲ್ಲಿ ಕುಡಿಯುವ ಶುದ್ಧವಾದ ನೀರು, ಕುಡಿಯುವ ನೀರನ್ನು ಕೂಡ ತಂಪನೆಯ ಒಂದು ನೀರುಗಳನ್ನು ಒಂದು ಜನರಿಗೆ ಸಾರ್ವಜನಿಕ ಸ್ಥಳದಲ್ಲಿ ಇಟ್ಟು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀನಿ. ಅದೇ ರೀತಿಯಾಗಿ ಇವತ್ತು ನಿರ್ಗತಿಕರು ನಿರ್ಗತಿಕರು ಮತ್ತು ಬಡ ಒಂದು ಕುಟುಂಬದವರಿಗೆ ಒಂದೊಂದು ಕ್ಯಾಂಪ್ ಇಟ್ಟು ಅಲ್ಲಿ ಒಂದು ಅನಾಥಾಶ್ರಮ ಅಲ್ಲಿ ವೃದ್ಧಾಶ್ರಮದಲ್ಲಿ ಹೋಗಿ ಅವರಿಗೆ ಉಚಿತವಾದ ಚೌರ ಮುಂಡನ ಕೆಲಸ ಕೂಡ ನನ್ನ ಕೈಯಿಂದ ನಾನು ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀನಿ. ಅದಕ್ಕೋಸ್ಕರ ಇವೆಲ್ಲದೆ ಇವು ಮತ್ತು ಇವು ನೋಡ್ರಿ, ಗೋಶಾಲೆಗಳು ಇರ್ತವೆ, ಮೂಕ ಪ್ರಾಣಿಗಳು. ಆ ಗೋಶಾಲೆ ಕೂಡ ಆ ಗೋಶಾಲೆಗಳಿಗೂ ಕೂಡ ನಾನು ಹೋಗಿ ಒಂದು ಮೇವು ಅಂದರೆ ಕಣಿಕೆ, ನಮ್ಮ ಕಡೆ ಭಾಗ ಕಣಿಕೆ ಅಂತಾರೆ, ಜೋಳದ ಕಣಿಕೆಗಳು ನೀಡುವ ಮುಖಾಂತರ ನಾನು ಕೂಡ ಒಂದು ಸೇವೆಯನ್ನು ಮಾಡಿದ್ದೀನಿ. ಅದೇ ರೀತಿಯಾಗಿ ಅದಲ್ಲದೆ ಮತ್ತು ನಾನು ಒಂದು ನಾಗರ ಪಂಚಮಿ ದಿವಸ ಇವತ್ತು ಹುತ್ತುಗಳಿಗೆ ಹಾಲು ಹಾಕ್ತಾರೆ, ಹುತ್ತುಗಳಿಗೆ ಹಾಲು ಹಾಕ್ತಾರೆ. ಆ ಹಾಲುಗಳನ್ನು ಸಂಗ್ರಹಣೆ ಮಾಡಿ ಹುತ್ತಿಗೆ ಹಾಲು ಎರಿಬಾರ್ದು ಅಂತೇಳಿ ಒಂದು ಸಾಮಾಜಿಕ ಕಳಕಳಿ ಆ ಬಂದಂಥ ಹಾಲುಗಳನ್ನು ಇನ್ನಷ್ಟು ನನ್ನ ಹಾಲು ಹಾಕಿ ಬಡ ಮಕ್ಕಳಿಗೆ ಹಾಲನ್ನು ಉಣಿಸುವಂಥ ಒಂದು ಕೆಲಸವನ್ನು ಮಾಡಿ ಸಾಮಾಜಿಕ ಸೇವೆಯನ್ನು ಮಾಡಿದ್ದೀನಿ. ಇದಲ್ಲದೆ ಬಹಳಷ್ಟು ಈ ಒಂದು ವಿಭಿನ್ನ ವಿಭಿನ್ನ ರೀತಿಯಲ್ಲಿ ನಾನು ಮಾಡಿದ ಎಷ್ಟೋ ಬಹಳಷ್ಟು ಅವ ನೆನಪಿಲ್ಲ ನನಗೆ. ಬಹಳಷ್ಟು ಕೆಲಸಗಳನ್ನು ಸಮಾಜಮುಖಿಯಾಗಿ ಅರ್ಥಗರ್ಭಿತವಾಗಿ ಈ ಒಂದು ಒಂದು ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದೇ ರೀತಿ ಹೋರಾಟದ ಬಗ್ಗೆ ಹೇಳ್ತಾರೆ, ನನ್ನ ಸಮಾಜ ಹೆಚ್ಚಿಗೆ ನನ್ನ ಸಮಾಜ ಹೆಚ್ಚಿಗೆ ನಾನು ಬಹಳ ಮುತುವರ್ಜಿ ವಹಿಸಿ ಅವ್ರ ಹೋರಾಟಗಳಲ್ಲಿ ಜನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಮತ್ತು ಅನ್ಯ ಸಮಾಜ, ಇವತ್ತು ದಲಿತ ಸಮಾಜ ಇರ್ಬೋದು, ಹಿಂದುಳಿದ ಸಮಾಜ ಇರ್ಬೋದು, ಎಲೆಮರೆಯಂತೆ ಕಾಯಂತೆ ಸಣ್ಣ ಸಣ್ಣ ಕಾಯಕ ಸಮಾಜಗಳವ, ಇವತ್ತು ಕಂಬಾರರು, ಕುಂಬಾರರು, ನೇಕಾರರು, ಹೂಗಾರರು, ಬಡಿಗ, ವಿಶ್ವಕರ್ಮ ಅಂತ ಎಲ್ಲ ಸಮಾಜಗಳನ್ನು ಎಲೆಮರೆಯಂತೆ ಕಾಯಂತ ಊರಿಗೆ ಒಂದು ಮನೆ ಇರ್ತಕ್ಕಂಥ ಕಾಯಕ ಸಮಾಜಗಳನ್ನು ಜೊತೆಯಲ್ಲಿ ಕರ್ಕೊಂಡು ಅವರಿಗೆ ನಾನು ಸಂಘಟನೆ ಮಾಡಿ ಅವ್ರಿಗೆ ಎಲ್ಲೇ ಅನ್ಯಾಯ ಆದಾಗ ಕೂಡ ಫಸ್ಟ್ ಮೊದಲನೇದಾಗಿ ಕೂಗೆತ್ತವ ನಾನೇ ಕಲಬುರಗಿಯಲ್ಲಿ ಮತ್ತು ಬೇರೆ ಭಾಗದಲ್ಲಿ. ಅದಕ್ಕೋಸ್ಕರ ಎಲ್ಲ ನನ್ನ ಹಿಂದುಳಿದ ದಲಿತ ಶೋಷಿತ ಸಮಾಜದ ಸಲಕ ನನ್ನ ಎದೆ ಮಿಡಿತ, ನಾಡಿ ಮಿಡಿತ ಏನು ಹೊಡೆದ್ರು ಭೀ ಕೂಡ ನಾನು ಯಾವುದೇ ರೀತಿಯಲ್ಲಿ ಒಳ್ಳೆಯ ನ್ಯಾಯಕ್ಕಾಗಿ ನ್ಯಾಯಕ್ಕಾಗಿ ನಾನು ಹೋರಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನನ್ನ ಸಮಾಜ ನನ್ನ ಸಮಾಜ ನನ್ನ ಸಮಾಜಕ್ಕಾಗಿ ನಾನು ಯಾವಾಗಲೂ ಹರಳಿ ಹಗಲಿರುಳು ಕಾಲಿಗೆ ಚಕ್ರ ಕಟ್ಟಿ ಮತ್ತು ಈ ನಮ್ಮ ಸಮಾಜದ ಎಲೆಮರೆಯಂತೆ ಕಾಯಂತೆ ದುಡಿತಂಥ ಕಾಯಕ ಸಮಾಜ ಇರಲಿ, ಶೋಷಿತ ಸಮಾಜ ಇರಲಿ, ದಲಿತ ಸಮಾಜ ಇರಲಿ ಮತ್ತು ನನ್ನ ಸಮಾಜ ಮುದುರವಹಿಸಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ ಸರ್ ಅಂತ ಈ ಒಂದು ತಮ್ಮ ಟೈಮ್ಸ್ ಆಫ್ ಪಬ್ಲಿಕ್ ಟಿವಿ ಮುಖಾಂತರ ಹೇಳಲು ಇಚ್ಛೆಪಡ್ತೀನಿ.
ರಾಜಕೀಯವಾಗಿ ಇಷ್ಟೆಲ್ಲ ಹೋರಾಟಗಳನ್ನು ಮಾಡಿರಿ, ರಾಜಕೀಯವಾಗಿ ನಿಮ್ಮನ್ನು ಯಾವ ಪಕ್ಷದವರು ಏನಾದರೂ ಗುರುತಿಸಿಕೊಂಡಿದ್ರ ಅಥವಾ ನಿಮ್ಗೆ ಪಕ್ಷದಲ್ಲಿ ಏನಾದರೂ ಸ್ಥಾನಮಾನಗಳು ಸಿಕ್ಕಿದೆಯಾ ಮತ್ತು ನಿಮ್ಮ ಸಿದ್ಧಾಂತಗಳೇನು, ಇದನ್ನು ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಿ?
ಹೌದು ಸರ್, ನಾನು ಒಂದು ಸಿದ್ಧಾಂತ ಮೇಲೆ ನಾ ರಾಜಕೀಯವಾಗಿ ಬರಬೇಕಂತೇನು ಇಷ್ಟ ಇದ್ದಿಲ್ಲ. ಆದರೆ ಒಂದು ಸಿದ್ಧಾಂತದ ಮೇಲೆ ನಾನು ನಂಬಿಕೆ ಇಟ್ಟು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಆರ್ ಎಸ್ ಎಸ್ ಮೂಲದಿಂದ ನನ್ನ ಕಲಬುರಗಿಯ ಆಜಾದ್ ಶಾಖಾ ಅಂತಿದೆ ಮಕ್ತಂಪುರ ಬಡಾವಣೆಯಲ್ಲಿ, ಅಲ್ಲಿ ನಾನು ಆಜಾದ್ ಶಾಖೆಯಲ್ಲಿ ಬೆಳೆದು ಮತ್ತು ಈ ಒಂದು ಸಂಘದ ಎಲ್ಲ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಬಂದೆ. ಎರಡು ಸಾವಿರದ ಎರಡು ಸಾವಿರಲ್ಲಿ ಎರಡು ಸಾವಿರದಿಂದ ನನ್ನ ಸಂಘದ ಜೊತೆ ನಾನು ಸ್ವಯಂ ಸೇವಕನಾಗಿ ಕಾರ್ಯನಿರ್ವಹಿಸುತ್ತಾ ಆ ಸಂಘದ ಎಲ್ಲ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಬರ್ತಕ್ಕಂಥ ದಿನದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಸಂಘದ ಜೊತೆ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಂದು ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದೆ ಸರ್ ಎರಡು ಸಾವಿರದ ನಾಲ್ಕರಲ್ಲಿ. ಆದ ನಂತರ ಮುಂದೆ ಮುಂದೆ ನನ್ನ ಆ್ಯಕ್ಟಿವಿಟೀಸ್ ನೋಡಿ ಅವರು ಒಂದು ಏನಾದರೂ ಈರಣ್ಣರಿಗೆ ಒಂದು ಪದವಿ ಏನೋ ಅಥವಾ ಒಂದು ಸ್ಥಾನಮಾನ ಕೊಡಬೇಕು ಅಂತ ವಿಚಾರ ಬಂದಂದಾಗ ಕಲಬುರಗಿಯ ಕಾರ್ಯಕಾರಿಣಿ ಒ ಬಿ ಸಿ ಮೋರ್ಚಾದ ಕಾರ್ಯಕಾರಿಣಿ ಸದಸ್ಯನಾಗಿ ಮಾಡಿದರು. ಅವಾದ ನಂತರ ಬರ್ತಾ ಬರ್ತಾ ನನ್ನ ಆ್ಯಕ್ಟಿವಿಟಿ ಚೆನ್ನಾಗಿ ನೋಡಿ ಒಂದು ರಾಜ್ಯ ಒ ಬಿ ಸಿ ಮೋರ್ಚಾದ ಕಾರ್ಯಕಾರಿಣಿ ಸದಸ್ಯನಾಗಿ ನೇಮಕ ಮಾಡಿದ್ರು. ಅದಾದ ಮತ್ತೆ ಕಲಬುರಗಿ ಜಿಲ್ಲೆಯ ಒ ಬಿ ಸಿ ಮೋರ್ಚಾದ ಒಂದು ಕಾರ್ಯದರ್ಶಿಯಾಗಿ ಒ ಬಿ ಸಿ ಮೋರ್ಚಾ ಕಾರ್ಯದರ್ಶಿಯಾಗಿ ಮಾಡಿದ್ರು. ಅದಾದ ನಂತರ ಮತ್ತೆ ಬರ್ತಕ್ಕಂಥ ದಿನದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನನ್ನ ಎಲ್ಲ ಆ್ಯಕ್ಟಿವಿಟೀಸ್ ನೋಡಿ ನನ್ನ ಈಗಿನ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂತಹ B S B Y Vijendra sir ಅವರು ನನ್ನನ್ನು ಕರೆಸಿ ಇಲ್ಲಪ್ಪ ನೀನು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದಾಗ, ಮಾಡ್ತೀನಿ ಸರ್, ನಾನು ಎಲ್ಲ ಕೆಲಸಗಳು ಮಾಡ್ತಿದ್ದೀನಿ, ತಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಂದಾಗ ಅವ್ರು ನಾನು ರಾಜ್ಯ ಒ ಬಿ ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ರು. ಅದಕ್ಕೋಸ್ಕರ ಒಂದು ರಾಜ್ಯ ಕಾರ್ಯದರ್ಶಿ ಆಗದಲ್ಲದೆ ಬೀದರ್ ಜಿಲ್ಲೆಯ ಒ ಬಿ ಸಿ ಮೋರ್ಚಾ ಪ್ರಭಾರಿ ಕೂಡ ನನಗೆ ಮಾಡಿದರು. ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಇವತ್ತು ಪಕ್ಷನಿಷ್ಠೆಯಾಗಿ ಒಂದು ಪಾರ್ಟಿಯಲ್ಲಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ. ಮತ್ತು ಈ ಒಂದು ಸಮಾಜ ಸೇವೆಯಲ್ಲಿ ಕೂಡ, ಹಡಪದ ಸಮಾಜದ ಸೇವೆಯಲ್ಲಿ ಕೂಡ ನಿರಂತರವಾಗಿದ್ದೀನಿ. ಇವೆಲ್ಲವನ್ನು ನನ್ನ ಸಿದ್ಧಾಂತದ ಮುಖಾಂತರ ಈ ಒಂದು ಈ ಪಕ್ಷದಲ್ಲಿ ಗುರುತಿಸ್ಕೊಂಡು, ಮತ್ತು ಹಾಗೆ ಒಂದು ಸಮಯ ಬಂದಾಗ ಸಮಯ ಬಂದಾಗ ಸ್ವಲ್ಪ ಏನೂ ಆದಾಗ ನಾನು ಯಾವುದೇ ರೀತಿಯ ಪಾರ್ಟಿನೇ ಬೇರೆ ಅಥವಾ ನಮ್ಮ ಸಮಾಜನೇ ಬೇರೆ, ಅಂದರೆ ಸಮಾಜಕ್ಕೆ ಪಾರ್ಟಿಗೆ ಯಾವುದೇ ರೀತಿಯ ನಾನು ಹೊಂದಾಣಿಕೆ ಮಾಡಲ್ಲ. ಯಾಕಂತಂದರೆ ಸಮಾಜ ದೃಷ್ಟಿಯಲ್ಲಿ ಬಂದಾಗ ಸಮಾಜಕ್ಕಾಗಿ ಕೆಲಸ ಮಾಡ್ತೀನಿ, ಪಾರ್ಟಿ ದೃಷ್ಟಿಯಲ್ಲಿ ನಾನು ವೈಯಕ್ತಿಕ ಬಂದಾಗ ನಾನು ಪಾರ್ಟಿಗೋಸ್ಕರ ನನ್ನ ಕೆಲಸ ಮಾಡ್ತೀನಿ. ಯಾಕಪ್ಪ ಅಂದರೆ ನಾನು ಮೊಟ್ಟ ಮೊದಲಾಗಿ ನನ್ನ ನನ್ನ ಮೊದಲು ನನ್ನ ಸಮಾಜ, ನನ್ನ ಸಮಾಜದಲ್ಲಿ ಹುಟ್ಟಿ ಅಪ್ಪಣ್ಣರ ವಂಶದಲ್ಲಿ ಹುಟ್ಟಿ ಯಾವುದೇ ರೀತಿ ಬಂದಾಗ ನಾನು ಸಮಾಜದಲ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಸಮಾಜಕ್ಕೆ. ಆದನಂತರ ನಾನು ವೈಯಕ್ತಿಕವಾಗಿ ನನ್ನ ಭಾರತೀಯ ಜನತಾ ಪಾರ್ಟಿಗೆ, ಸಿದ್ಧಾಂತಕ್ಕೆ ಮತ್ತು ಸ್ವಯಂ ಸೇವಕನಾದಂಥ ರಾಷ್ಟ್ರೀಯ ಸ್ವಯಂ ಸಂಘ ಆರ್ ಎಸ್ ಎಸ್ಗೆ, ಈ ಮೂರನ್ನು ನಾನು ಮನಗೊಂಡು ಇವತ್ತಿನ ದಿವಸ ನಾನು ಯಾವುದೇ ರೀತಿಯ ಕಲ್ಮಶಕ್ಕೊಳಗಾಗಲ್ಲದೆ ಮತ್ತು ಯಾವುದೇ ರೀತಿಯ ಒಂದು ಪಾರದರ್ಶಕವಾಗಿ ಪಕ್ಷದಲ್ಲಾಗಲಿ, ಸಮಾಜದಲ್ಲಾಗಲಿ ಮತ್ತು ನನ್ನ ಸಂಘದಲ್ಲಿ ಆಗಲಿ ಯಾವುದೇ ರೀತಿಯ ಇನ್ನೂವರೆಗೂ ಕಪ್ಪು ಚುಕ್ಕೆ ಬರಲಾರ್ದಂಗೆ ನನ್ನ ಸಂಘಟನೆಯ ಹೋರಾಟ, ನನ್ನ ನಡೆದು ಬಂದ ದಾರಿ ಅಲ್ಲಿ ಬಹಳ ಕೈ ಶುದ್ಧ, ಬಾಯಿ ಶುದ್ಧ, ಎಲ್ಲ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಸಂಘದಲ್ಲಿ ಕೂಡ ಕೆಲಸ ಮಾಡಿದ್ದೀನಿ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡೀನಿ, ಮುಂದೆ ಈ ನಾನು ಬರ್ತಕ್ಕಂಥ ನನ್ನ ಸಮಾಜದಲ್ಲಿ ಕೆಲಸ ಮಾಡೀನಿ, ಮುಂದೆ ಇನ್ನೂ ಕೂಡ ಕೆಲಸ ಮಾಡ್ತಕ್ಕಂಥ ಆ ಒಂದು ಯೋಗ್ಯತೆ ಒಂದು ಮತ್ತು ನನ್ನ ಒಂದು ಪಾರದರ್ಶಕ ಪಾರದರ್ಶಕತೆ, ಕೈ ಬಾಯಿ ಎಲ್ಲ ಎಲ್ಲ ರೀತಿಯ ಶುದ್ಧವಾದಂಥ ಮನಸ್ಸು, ತನು ಮನದಿಂದ ಈ ಮೂರು ಪಕ್ಷ ಆಗಲಿ ಮತ್ತು ಸಮಾಜ ಆಗಲಿ ಮತ್ತು ನನ್ನ ಸಂಘ ಆಗಲಿ ಎಲ್ಲದೂ ಕೂಡ ನಾನು ಬದ್ಧನಾಗಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ, ಪಾರದರ್ಶಕವಾಗಿದ್ದೀನಿ. ಈರಣ್ಣ ಹಡಪದ ಸಂಡೂರು ಕಲಬುರಗಿ ಅಂತ ಈ ಒಂದು ಮಾಧ್ಯಮದ ಮುಖಾಂತರ ವೀಕ್ಷಕರಿಗಾಗಲಿ ಸಮಾಜದ ಬಾಂಧವರಿಗೆ ತಿಳಿಬಯಸ್ತೇನೆ.
ಈರಣ್ಣ ಸರ್, ಈಗ ಹಿಂದಿನ ಅಧ್ಯಕ್ಷರ ಅವಧಿಯಲ್ಲಿ ಆದಂಥ ಕೆಲಸ ಕಾರ್ಯಗಳೇನು, ಈಗ ಮುಂದೆ ನೀವು ಅಭ್ಯರ್ಥಿ ಆಕಾಂಕ್ಷಿ ಜನರಿಗೆ ನೀವೇನು ಹೊಸ ಒಂದು ಕೆಲಸ ಕಾರ್ಯಗಳನ್ನು ಕೊಡ್ತೀರಿ ಅನ್ನೋ ಒಂದು ಭರವಸೆಯನ್ನು ಜನರಿಗೆ, ಜನರ ಅಕಸ್ಮಾತ್ ಆಶೀರ್ವಾದ ಮಾಡಿದಲ್ಲಿ ನೀವೇನು ಕೆಲಸ ಕಾರ್ಯಗಳನ್ನು ಮಾಡ್ತೀರಿ ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ಹೇಳ್ರಿ ಸರ್.
ಇವಾಗಲೇ ನಮ್ಮ ಸಮಾಜ ಎರಡು ಸಾವಿರದ ಐದರಲ್ಲಿ ಒಂದು ಅನ್ಯ ಸಮಾಜದಲ್ಲಿ ಕೆಳಗಡೆ ಇದ್ದಾಗ ಬೇರ್ಪಟ್ಟು ಸಂಘಟನೆ ಹೊಸದಾಗಿ ಮಾಡಿ ಮಾಡಿದಂತಹ ಒಂದು ನಮ್ಮ ನಾಯಕರಾದ ಅಣ್ಣಾರಾವ್ ನರಬೋಳಿ ಅವರು ರಾಜ್ಯಾಧ್ಯಕ್ಷರಾಗಿ ಎರಡು ಮೂರು ಪೀರಿಯಡ್ಗಳ ಹತ್ತು ಹದಿನೈದು ವರ್ಷಗಳ ಅವರು ನಿರಂತರವಾದ ಒಂದು ಹೋರಾಟ ಮತ್ತು ಅವ್ರ ಜೊತೆಯಲ್ಲಿ ಅವರಿಗೆ ಹೆಗಲಿಗೆ ಹೆಗಲಾಗಿ, ಅವರಿಗೆ ನೆರಳಿಗೆ ನೆರಳಾಗಿ ಮತ್ತು ಅವರ ಜೊತೆಯಲ್ಲಿ ಎಚ್ ಡಿ ವೈದ್ಯರ ಕಾರ್ಯಾಧ್ಯಕ್ಷರು ಕೂಡ ಕೆಲಸ ಬಹಳಷ್ಟು ಇಡೀ ಕರ್ನಾಟಕದ ಕಟ್ಟಕಡೆ ಹಳ್ಳಿಗೆ ಮುಟ್ಟಿ ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಹೋರಾಟ ಮತ್ತು ನಮ್ಮ ಸಮಾಜ ಕಟ್ಟಲು ಬಹಳ ಪ್ರಾಮಾಣಿಕ ಪ್ರಯತ್ನವನ್ನು ಇಬ್ಬರು ಜೊತೆಯಲ್ಲಿ ಜೋಡೆತ್ತುಗಳಂತೀವಿ ನಾವು ಅವ್ರಿಗೆ ಜೋಡೆತ್ತುಗಳ ಥರ ಅವರು ಕೆಲಸ ಮಾಡಿದ್ದಾರೆ. ಅವರ ಮಾರ್ಗದರ್ಶಕರಾಗಿ ನಮ್ಮ ಲಿಂಗೈಕ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಮಹಾಸ್ವಾಮಿಗಳಿದ್ದರು. ಅವರು ಅವರ ಜೊತೆಯಲ್ಲಿ ಅವರ ಮಾರ್ಗದರ್ಶನಂತೆ ಒಂದು ಆಶೀರ್ವಾದದಂತೆ ಇಡೀ ಸ್ವಲ್ಪ ಸಮಯದಲ್ಲಿ ಇಡೀ ನಮ್ಮ ನೆಲೆಗುದಿಗೆ ಬಿದ್ದಂತಹ ನಮ್ಮ ಸಮಾಜ, ಧ್ವನಿ ಇಲ್ಲದ ಸಮಾಜ, ಎಲೆಮರೆಕಾಯಿಯಂತಿದ್ದ ಸಮಾಜ ಬೆಳಕಿಗೆ ಮತ್ತು ಮುಖ್ಯವಾಹಿನಿಗೆ ತರಲು ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅವರ ಅವಧಿಯಲ್ಲಿ ಕೂಡ ಬಹಳಷ್ಟು ಕೆಲಸಗಳಾಗಿವೆ. ಅವು ಬಿಡಿ ಬಿಡಿಯಾಗಿ ಸಮಯ ಬಹಳಷ್ಟು ಬೇಕಾಗುತ್ತೆ. ಅದಕ್ಕೋಸ್ಕರ ಒಳ್ಳೆಯ ಒಂದು ಆಡಳಿತವನ್ನು ನಮಗೆ ಕೊಟ್ಟಿದ್ದಾರೆ. ಮತ್ತು ಮಾರನೇದಾಗಿ ಎರಡನೇದಾಗಿ ಅವರಾದ ನಂತರ ಎರಡನೆಯ ರಾಜ್ಯಾಧ್ಯಕ್ಷರಾಗಿ ನಮ್ಮ ಸಹೋದರರಂಥ ಸಿದ್ದಣ್ಣ ಮುಡುಗೋಡು ಅವರು ಕೂಡ ಆಗಿದ್ದರು. ಅವರು ಕೂಡ ಒಂದು ಅವಿರೋಧ ಆಯ್ಕೆ ಆಗಿದ್ದರು ಹೋದ ಹೋದರೆ ಹೋದ ಬಾರಿ. ಅವರು ಕೂಡ ನಾವು ಏನು ಅಪೇಕ್ಷೆ ಪಟ್ಟಿದ್ದೆವು ಅವರಿಗೆ ಅದು ರಾಜ್ಯಾಧ್ಯಕ್ಷ ಮಾಡಿ ಅಪೇಕ್ಷೆ ಪ್ರಕಾರ ಕೆಲಸ ಆಗಿಲ್ಲ, ಹೆಚ್ಚು ಕಮ್ಮಿ ಆಗಿವೆ, ಹೆಚ್ಚು ಕಮ್ಮಿ ಆಗಿಲ್ಲ. ಅದರ ಅದ್ರ ಬಗ್ಗೆದಾಗ ನಾನು ಮಾತಾಡಲ್ಲ. ಯಾಕಂದರೆ ನನ್ನ ಉದ್ದೇಶ ಉದ್ದೇಶಗಳು ನಾನು ಇವತ್ತ ಯಾಕಂದ್ರೆ ನನ್ನ ನನ್ನ ಬಗ್ಗೆದಾಗ ಹೇಳ್ಬೇಕಂದ್ರೆ, ನನ್ನ ಪೆನಲ್ ಬಗ್ಗೆದಾಗ ಹೇಳ್ಬೇಕಂದ್ರೆ ನಾನು ಶರಣ ಬಸವಪ್ರಿಯ ಹಡಪದ ಅಪ್ಪಣ್ಣ ಮಹಾಸ್ವಾಮಿಗಳ ಪೆನಲ್ಲು, ಈ ಪೆನಲ್ಲು ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಕಟ್ಟ ಕಡೆಯ ಹಡಪದ ಸಮಾಜದ ಬಾಂಧವರಿಗೆ ತಿಳಿಬಯಸಿದಂದರೆ ನೀವು ನನಗೆ ಈ ಒಂದು ಇದರಲ್ಲಿ ಯಾವುದೇ ರೀತಿಯಲ್ಲಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇ ಆದಲ್ಲಿ ನನ್ನ ಪ್ರಣಾಳಿಕೆ, ಚುನಾವಣೆ ಪ್ರಣಾಳಿಕೆ ಈ ಒಂದು ಟೈಮ್ಸ್ ಆಫ್ ಪಬ್ಲಿಕ್ ಒಂದು ಟಿ ವಿಯ ಮುಖಾಂತರ ಹೇಳಬಯಸುವುದೇನೆಂದರೆ, ನನ್ನ ಪೆನಲ್ಗೆ ಆಯ್ಕೆ ಮಾಡಿದ್ದೇ ಆದಲ್ಲಿ ಬರ್ತಕ್ಕಂಥ ದಿನದಲ್ಲಿ ಈ ಒಂದು ಕರ್ನಾಟಕ ರಾಜ್ಯದ ಎಲ್ಲ ಒಂದು ಕಡೆ ಭಾಗದಲ್ಲಿ ದಾವಣಗೆರೆ, ಹಾವೇರಿ ಭಾಗದಲ್ಲಿ ನಮ್ಮ ಜನರಿಗೆ ಕೂಡ ಇನ್ನೂ ಇನ್ನೂ ಕೂಡ ಟು ಎ ಮೀಸಲಾತಿ ನೀಡ್ತಾ ಇಲ್ಲ. ನನ್ನ ರಾಜ್ಯದಾದ್ಯಂತ ನನ್ನ ಸರ್ಕಾರಕ್ಕೆ ಒತ್ತಡ ಹಾಕಿ ಇಡೀ ಕರ್ನಾಟಕದ ಹಡಪದ ಸಮಾಜಕ್ಕೆ ಟು ಎ ಮೀಸಲಾತಿ ಸರಿಸಮಾನಾಗಿ ಕೊಡಬೇಕಂತ ಒಂದು ವಿಚಾರ. ಆದರೆ ತಮಗೆ ಮನೆಗೆ ಎರಡನೇದಾಗಿ ನಮ್ಮ ಹಡಪದ ಅಪ್ಪಣ್ಣ ಅಭಿವೃದ್ಧಿ ನಿಗಮ ಆಗಿದೆ. ಆ ನಿಗಮಕ್ಕೆ ನಯ ಪೈಸೆಯನ್ನು ಕೂಡ ದುಡ್ಡು ಬಿಡುಗಡೆ ಮಾಡಿಲ್ಲ. ಅದಕ್ಕೆ ನಮ್ಮ ಸಮಾಜದ ಆರ್ಥಿಕತೆ, ನಮ್ಮ ಜನರ ಆರ್ಥಿಕತೆ ಮೇಲೆ ಇರಬೇಕಂದ್ರೆ ಅದಕ್ಕೆ ಒಂದು ಸುಮಾರು ನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕು, ಅದೊಂದು ಉದ್ದೇಶ. ಅದೇ ರೀತಿಯಾಗಿ ನಮ್ಮ ಸಮಾಜ ಹಿಂದುಳಿದ ವರ್ಗದಲ್ಲಿ ಅತಿ ಹಿಂದುಳಿದ ಸಮಾಜವಿದ್ದು, ಹಿಂದುಳಿದ ವರ್ಗದಲ್ಲಿ ಒಂದು ಒಳ ಮೀಸಲಾತಿ ನೀಡಬೇಕು ನಮ್ಮ ಸಮಾಜಕ್ಕಂತ ಒಂದು ವಿಚಾರ ಮೂರನೇದಾಗಿ. ನಾಲ್ಕನೇದಾಗಿ ಇನ್ನು ಹಡಪದ ಅಪ್ಪಣ್ಣ ಹಡಪದ ಲಿಂಗಮ್ಮ ತಾಯಿಯ ಒಂದು ಜನ್ಮಸ್ಥಳಗಳಾದ ಮಸಬಿನಾಳ, ದೇಗಿನಾಳ ಈ ಎರಡೂಗಳನ್ನು ಬಸವನ ಬಸವನ ಬಾಗೇವಾಡಿ ಪ್ರಾಧಿಕಾರದಲ್ಲಿ ತೆಗೆದುಕೊಂಡು, ಆ ಪ್ರಾಧಿಕಾರ ಸಂಪೂರ್ಣವಾಗಿ ತೆಗೆದುಕೊಂಡು ಅಭಿವೃದ್ಧಿ ಸ್ಮಾರಕವಾಗಿ ಅವರ ಮನೆಗಳನ್ನು, ಜನ್ಮ ನೀಡಿದ ಜನ್ಮಸ್ಥಳ ಮನೆಗಳನ್ನು, ಅವರ ಮನೆಗಳನ್ನು ಸ್ಮಾರಕವಾಗಿ ನಿರ್ಮಾಣ ಮಾಡಬೇಕು.
ಇದುವರೆಗೂ ನಮ್ಮ ಜೊತೆ ಈರಣ್ಣ ಸಣ್ಣೂರವರು ತಮ್ಮ ಹಲವಾರು ವಿಚಾರಗಳನ್ನು ಹಂಚಿಕೊಂಡ್ರು. ಸಮಾಜದ ಬದುಕಿನಲ್ಲಿ ನೋವು ನಲಿವುಗಳು, ಹೋರಾಟದ ಬದುಕನ್ನು ಹೇಗಿರುತ್ತೆ ಅನ್ನೋದು ನಮ್ಮ ಜೊತೆ ಹಂಚಿಕೊಂಡ್ರು. ತಮಗೆ ಟೈಮ್ಸ್ ಆಫ್ ಪಬ್ಲಿಕ್ ಬಳಗದ ವತಿಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸರ್. ತಮಗೂ ಕೂಡ ತಮ್ಮ ಗೆಲುವು ಯಶಸ್ವಿ ಆಗಲಿ ಅಂತ ಹೇಳ್ತಾ ನಿಮ್ಮ ವೀಕ್ಷಕರಿಗೆ ತಾವು ತಮಗೂ ಕೂಡ ಅಭಿನಂದನೆಗಳು ಸರ್.
ಸರ್, ತಮಗೂ ಕೂಡ ಮತ್ತು ಈ ತಮ್ಮ ಇಲ್ಲಿವರೆಗೂ ಬಹಳ ಸಮಯ ನಮಗೆ ಕೊಟ್ಟು ನಮಗೆ ಸಂದರ್ಶನ ಮಾಡಿದಿರಿ. ತಮ್ಮ ಟಿ ವಿ ಚಾನೆಲ್ನ ತಮ್ಮ ತಮಗೂ ಕೂಡ ಮತ್ತು ಕ್ಯಾಮ್ರಾಮನ್ ರಾಕೇಶ್ ಸರ್ ಅವರಿಗೂ ಕೂಡ ಮತ್ತು ನಿಮ್ಮೆಲ್ಲ ಈ ಒಂದು ಟೈಮ್ಸ್ ಆಫ್ ಪಬ್ಲಿಕ್ ಟಿ ವಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಟೆಕ್ನಿಷಿಯನ್ಗಳಿಗೂ ಎಲ್ಲರಿಗೂ ಕೂಡ ನನ್ನ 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 ವತಿಯಿಂದ ಮತ್ತು ಬಸವಪ್ರಿಯ ಅಪ್ಪಣ್ಣ ಪೆನಲ್ ವತಿಯಿಂದ ಅನಂತ ಅನಂತ ಕೃತಜ್ಞತೆಗಳು, ಧನ್ಯವಾದಗಳು ಈ ತಮ್ಮ ಈ ಟಿ ವಿ ಮುಖಾಂತರ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.